ಜನಸೇವಾ ಕನ್ನಡ ಟಿವಿ.
ಮಂಡ್ಯ ಸುಳ್ಳು ವದಂತಿ ಖಾಲಿ ಬಿದ್ದಿದ್ದ ಮನೆಗಳಿಗೆ ಮುಸ್ಲಿಮರ ಲಗ್ಗೆ. ತಮಿಳು ಸ್ಲಂ ನಿವಾಸಿಗಳಿಗಾಗಿ ಕಟ್ಟಿದ ಮನೆ ಮುಸ್ಲಿಮರ ಪಾಲು. ಮಂಡ್ಯದ ಕೆರೆ ಅಂಗಳದಲ್ಲಿ ಘಟನೆ. ಆಸ್ಪತ್ರೆ ಸ್ಲಂ ನಿವಾಸಿಗಳಿಗಾಗಿ ನಿರ್ಮಿಸಿದ ಐನೂರ ಎಪ್ಪತ್ತಾರು ಮನೆಗಳು ಸುಮಾರು ಇಪ್ಪತ್ತೇಳು ಕೋಟಿ ರು ವೆಚ್ಚದಲ್ಲಿ ಸರ್ಕಾರ ನಿರ್ಮಿಸಿದ ಮನೆಗಳು ಸ್ಲಂ ನಿವಾಸಿಗಳು ಸ್ಥಳಾಂತರಗೊಳ್ಳದ ಹಿನ್ನೆಲೆ ಪಾಳು ಬಿದ್ದಿದ್ದ ಮನೆಗಳು. ಪಾಳು ಬಿದ್ದಿದ್ದ ಮನೆಗಳಿಗೆ ಲಾರಿಗಳ ಮೂಲಕ ತಂಡೋಪ ತಂಡವಾಗಿ ಬಂದು ಸೇರಿಕೊಂಡ ಮುಸ್ಲಿಮರು ಖಾಲಿ ಮನೆಗಳನ್ನು ಹಿಡಿದುಕೊಂಡರೆ ಆ ಮನೆ ಅವರಿಗೆ ಎಂದು ಹರಡಿದ ಸುಳ್ಳು ವದಂತಿ. ಸುಳ್ಳು ವದಂತಿ ನಂಬಿ ಖಾಲಿಯಿಂದನೇ ಬಾಗಿಲ ಮೇಲೆ ಕುಳಿತ ಜಾಗ ಹಿಡಿದುಕೊಂಡ ಮುಸ್ಲಿಮರು ನಮಗೆ ಮನೆ ಇಲ್ಲ, ಹೀಗಾಗಿ ಖಾಲಿ ಇರುವ ಮನೆ ಜಾಗ ನಾವು ಹಿಡಿದುಕೊಂಡಿದ್ದೇವೆ ಎನ್ನುತ್ತಿರುವ ಮುಸ್ಲಿಂ ಸಮುದಾಯದ ಜನರು. ಸ್ಥಳಕ್ಕೆ ಮಂಡ್ಯ ಪೊಲೀಸರು ಭೇಟಿ. ಸ್ಥಳದಲ್ಲಿ ಜಮಾಯಿಸಿರುವ ಜನ ಜೊತೆ ಮಾತುಕತೆ.
ನಮ್ಮ ಮನೆ ಸೋರ್ತೈತೆ, ಬಾಡಿಗೆಗ್ ಮನೆಗೆ ಇರೋದು ನಾವು. ಬಾಡಿಗೆ ಕಟ್ತೇವೆ ಅಂದ್ರೆ ಮನೆ ಖಾಲಿ ಮಾಡಿ ಅಂತಾರೆ. ತಿಂಗ್ಳಿಗೆ ಸರಿಯಾಗಿ ಬಾಡಿಗೆಗ್ ಬರ್ತಾರೆ. ಏನ್ ಮಾಡೋದು ಸರ್ ನಾವು?
ಒಂದ್ ತಿಂಗಳು ಕೊಡ್ಲಿಲ್ಲ ಅಂದ್ರೆ ಮನೆ ಖಾಲಿ ಮಾಡಿ ಅಂತಾರೆ.
ಪೇಷಂಟ್ ಪೇಷಂಟ್ ಕಟ್ಕೊಂತ ನಾವ್ ಏನ್ ಮಾಡೋದು?
ಏನ್ ಮಾಡೋದು ನಾವು?
ಹ್ಯಾಂಡಿಕ್ಯಾಪ್ ನಮ್ಮ ಮನೆಯವರು. ಎಲ್ಲಿ ಹೋಗೋದು?
ಇನ್ನ ಬಿಡಿ ಕಟ್ತಾ ಇದ್ದು ಅದು ಕಟ್ಟಕ್ ಆಗುದಿಲ್ಲ ಸರ್ ನಮ್ ಕೈಲಿ.
ನಾಲ್ಕೈದು ವರ್ಷ ಆಯ್ತು ಸರ್ ಮನೆ ಕಟ್ಟಿ. ಇದು ಏಳು ಏಳು ವರ್ಷನೇ ಆಯ್ತು, ಒಬ್ರು ಬಂದಿಲ್ಲ ಆ ಮನೆಗೆ. ಇಲ್ಲ ಅಂದ್ರೆ ಬೇರೆಯವ್ರಿಗಾರ ಕೊಟ್ರೆ ನಾವು ವಾಸನಾರ ಮಾಡ್ತೀವಿ ನಾವು ಬಂದು.
ಒಂದ್ ವರ್ಷ ಒಂದ್ ತಿಂಗಳ ಅವಕಾಶ ಕೊಡ್ತಾರೆ. ಏಳನೇ ತಿಂಗಳು ಕೊಡ್ಲಿಲ್ಲ ಅಂದ್ರೆ ಮನೆ ಖಾಲಿ ಮಾಡಿ ಮಡಕೆ ಎತ್ತಿ. ಈ ಮನ್ಗುಮ ನಾವು ನಮ್ ಕೈಲಿ ಬಿಡಿ ಕಟ್ಟೋಕು ಕೆಲವರಿಗೆ ಕಣ್ಣು ಕಾಣಿಸ್ತಾ ಇಲ್ಲ ನಮ್ಗೆ. ಆ ನೂಲ್ ಹಾಕೋಕು ನಮ್ ಕೈಲಿ ಆಗಲ್ಲ. ಈ ಬಾಡಿ ಕಟ್ಕೊಂಡು ಹ್ಯಾಂಗೋ ಮಾಡ್ತಾ ಇದ್ದ ಸರ್. ನಮ್ಗೆ ಬಿಲ್ಡಿಂಗು ಕಟ್ಟ ಬಂದು ಕೇಳ್ಕೊಳ್ಳಿ ಎಲ್ಲಾರ್ಗು, ಇವ್ರಿಗೆ ಮನೆ ಐತೆ.
हम ना अभी नहीं सुलेंगो कर को दियो हाई सुलेंगो तो नको हम बिड़िया मन को समय भी जिंदगी करना तो सोच समझ को हम ना ये कर को दियो।
नहीं यहाँ छी वो घर ही ना वैन खड़ी है ना पुलिस की।
ಸುಮಾರು ಎಷ್ಟು ಗಂಟೆಗೆ? ನಾಲ್ಕೂವರೆ ಗಂಟೆಗೆ ನಾಲ್ಕೂವರೆ ಗಂಟೆಗೆ ನಮಗೆ ಇಲ್ಲಿ ಲೋಕಲ್ ಇಂಜಿನಿಯರ್ಸ್ ನಮಗೆ ರಿಪೋರ್ಟ್ ಕಾಲ್ ಮಾಡಿ, ಇಲ್ಲಿ ಜನ ಎಲ್ಲ ಬಂದು, ಬೀಡಿ ಕಾರ್ಮಿಕರು ಕಾಲೋನಿ ಅವರೆಲ್ಲ ಬಂದು ಮನೆಗೆ ಆಕ್ಯುಪೈ ಮಾಡೋಕ್ಕೆ ಅಟೆಂಪ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ತಕ್ಷಣ ಡಿ ಸಿನೂ ನಮಗೆ ಕಾಲ್ ಮಾಡಿದ್ರು, ಏನು ನೋಡಿ ಅದು ತಕ್ಷಣ ಪೊಲೀಸ್ ಕಂಪ್ಲೇಂಟ್ ತಗೊಂಡು ಅವ್ರನ್ನ ಒಳಗಡೆ ಹೊರಗಡೆ ಅವ್ರನ್ನ ಎವಿಕ್ಟ್ ಮಾಡಿಸಿ ಅಂತ. ಅದಕ್ಕೆ ನಾವು ತಕ್ಷಣ ಬಂದು ಆ, ಬಂದಾಗ ಇಲ್ಲಿ ಜನ ಜನ ಎಲ್ಲ ಸೇರಿದ್ರು. ಸುಮಾರು ಒಂದು ಮೂರು ನಾಲ್ಕು ಸಾವಿರ ಜನ, ಡಿ ವೈ ಎಸ್ ಪಿ ಮತ್ತು ಪೊಲೀಸ್ ಆಫೀಸರ್ಸ್ ಎಲ್ಲ ಇದ್ದರು. ಅವ್ರ ಸಮ್ಮುಖದಲ್ಲಿ ಡಿಸ್ಕಷನ್ ಆಯಿತು. ಅವ್ರದ್ದು ಏನಂದರೆ ಮೇನ್ ಡಿಮ್ಯಾಂಡು, ಇಲ್ಲಿ ಮನೆ ಖಾಲಿ ಇರೋದ್ರಿಂದ ಎಲ್ಲ ಥರದ ಇಲ್ಲೀಗಲ್ ಆ್ಯಕ್ಟಿವಿಟೀಸ್ ಎಲ್ಲ ನಡೀತಾ ಇದೆ, ಸೆಕ್ಯೂರಿಟಿ ಇಲ್ಲ ಮನೆಗಳಲ್ಲಿ ಎಲ್ಲ, ಅವ್ರ ಜೆಂಟ್ಸು ಲೇಡೀಸ್ಗೆಲ್ಲ ತುಂಬ ತೊಂದರೆ ಆಗ್ತಾ ಇದೆ, ಫ್ಯಾಮಿಲೀಸ್ ಎಲ್ಲ ತುಂಬ ತೊಂದರೆ ಅನುಭವಿಸ್ತಾ ಇದ್ದಾರೆ.
ಎಲ್ಲ ಆಗ್ತಾ ಇದೆ, ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಆಗ್ತಾ ಇದೆ. ಇದ್ರ ಬಗ್ಗೆ ನೀವು ಸೀರಿಯಸ್ ಆಗಿ ಕ್ರಮ ತಗೋಬೇಕು. ಮತ್ತು ನಮಗೆ ಅವಶ್ಯಕತೆ ಇದೆ ಮನೆಗಳು, ನಮಗಾದ್ರೂ ಅಲಾಟ್ ಮಾಡಿ, ಹಾಂ, ನಮಗಾದ್ರೂ ಮನೆ ಅಲಾಟ್ ಮಾಡಿ ಅಂತ ಕೇಳ್ಕೊಂಡ್ರು. ಅದ್ರ ಬಗ್ಗೆ ನಾವು ಕ್ರಮ ತಗೊಳ್ತೀವಿ ಅಂತ ಅವ್ರಿಗೆ ಆಶ್ವಾಸನೆ ಕೊಟ್ಟು, ಅಶ್ಯೂರೆನ್ಸ್ ಕೊಟ್ಟು, ಅವರು ಡಿ ಡಿ ಎಸ್ ಪಿನೂ ಕೂಡ ಅವ್ರಿಗೆ ಕನ್ವಿನ್ಸ್ ಮಾಡಿದ್ರು. ಸೊ ಅವ್ರ ಜನ ನಮ್ಮ ಒಂದು ಅಶ್ಯೂರೆನ್ಸ್ ಮೇಲೆ ಡಿಸ್ಪರ್ಸ್ ಆಗಿದ್ದಾರೆ.
ಈಗೆಲ್ಲರನ್ನೂ ಹೊರಗಡೆ ಕಳಿಸಿದ್ದೀರಾ ಸರ್?
ಎಲ್ಲ ಹೊರಗಡೆ ಹೋಗಿದ್ದಾರೆ, ಡಿಸ್ಪರ್ಸ್.
ಸರ್, ಇಲ್ಲಿ ವಾಚ್ಮ್ಯಾನ್ ಇಲ್ವಾ ಸರ್?
ವಾಚ್ಮ್ಯಾನ್ಗೆ ಈಗ ನಾವು ಆಲ್ರೆಡಿ ವರ್ಕ್ ಆರ್ಡರ್ ಕೊಟ್ಟಿದ್ದೀವಿ ಸೆಕ್ಯೂರಿಟಿಗೆ.
ಹ್ಮ್.
ನಾಳೆಯಿಂದಾನೇ it will be in place, security.
Sir, ಇಲ್ಲಿ ಸಿ ಸಿ ಕ್ಯಾಮ್ರಾ ಏನಾದ್ರು ಅಳವಡಿಸಿದ್ದೀರಾ?
ಕ್ಯಾಮ್ರಾ ಅಳವಡಿಸ್ತೀವಿ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಗೇಟ್ ಹಾಕ್ಸ್ತೀವಿ, ಯಾರು ಎಂಟರ್ ಆಗದೆ ಇದ್ದಂಗೆ. ಸೊ ಎಲ್ಲ ರೀತಿಯಲ್ಲಿ ಸೆಕ್ಯೂರಿಟಿ ಕ್ರಮ ಏನು ತಗೋಬೇಕು ಅದನ್ನು ತಗೊಳ್ತೀವಿ.
ಈಗೆಲ್ಲ ಹೊರಗಡೆ ಹೋಗಿದ್ದಾರೆ, ಏನು ತೊಂದರೆ ಆಗಿಲ್ಲ ಸರ್?
ಏನು ತೊಂದರೆ ಇಲ್ಲ. ಜನ ಪಾಪ ನಮ್ಮ ಇದ್ರ ಮೇಲೆ, ಅವರ ಅಶ್ಯೂರೆನ್ಸ್ ಮೇಲೆ ಅವರು ಹೋಗಿದ್ದಾರೆ ಶಾಂತಿಯುತವಾಗಿ.
ಸರ್, ನಿಮ್ಮ ಹೆಸರು ಸರ್?
ಮೊಹಮ್ಮದ್ ಜಫರುಲ್ಲಾ ಅಂತ.
ಏನು ಆಗಿದ್ದೀರಾ?
ಸ್ಲಮ್ ಬೋರ್ಡಲ್ಲಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್, ಮೈಸೂರು ಡಿವಿಷನ್.
ಮಾಡಿ ಸಿದ್ದರಾಮಯ್ಯ ಅವರು ಆನ್ಲೈನಲ್ಲಿ ಓಪನ್ ಮಾಡಿ ಇಲ್ಲಿ ಹಕ್ಕುಪತ್ರ ಎಲ್ಲ ಹಂಚಿಕೆ ಆಗುತ್ತು. ಇಲ್ಲಿ ಕಾರ್ಯಕ್ರಮ ಮಾಡಿದ್ರಿ.
ಅಲ್ಲ, ಕೋರ್ಟ್ ಕೇಸಿಯಲ್ಲಿ ಒಂದ್ಸತಿ ತೀರ್ಮಾನ ಆದ್ರೆ ಮಿಕ್ಕಿದ್ರೆ ಪ್ರೋಸೆಸ್ ಆಗುತ್ತೆ.
ಹ್ಮ್. ಹಾಂ, ಏನು ಕೋರ್ಟ್ ಕೇಸ್ ಇದೆ ಸರ್ ಇಲ್ಲಿ?
ಯಾವುದು, ತಮಿಳ್ ಕಾಲೋನಿ?
ಅಲ್ಲಲ್ಲ, ತಮಿಳ್ ಕಾಲೋನಿ ಇದಕ್ಕೆ ಇಲ್ಲಿ ಹಕ್ಕುಪತ್ರಗಳು ಕೊಟ್ಟಿದ್ದೀರಾ ಒಂದಷ್ಟು ಜನಕ್ಕೆ. ಅವತ್ತು ಇಲ್ಲಿ ಕಾರ್ಯಕ್ರಮ ನಡೆದಾಗ ಹಕ್ಕುಪತ್ರ ಕೊಟ್ರಲ್ಲ, ಯಾರಿಗೆ ಈ ಮನೆಗಳಿಗೆ?
ಕೊಟ್ಟು ಕೊಟ್ಟಿಲ್ಲ, ಕೊಟ್ಟಿಲ್ಲ.
ಇಲ್ಲಿ ಹಕ್ಕುಪತ್ರ ಯಾರಿಗೂ ಕೊಟ್ಟಿಲ್ಲ, ಯಾರಿಗೂ ಅಲಾಟು ಆಗಿಲ್ಲ ಈ ಮನೆಗಳು.
ಇಲ್ಲ, ಕೋರ್ಟ್ ಕೇಸ್ ಇರೋದ್ರಿಂದ ಅದು ಸ್ವಲ್ಪ ಅದು ಸಾಲ್ವ್ ಆದ ತಕ್ಷಣ ಒಂದೊಂದಾಗಿ ಒಂದೊಂದಾಗಿ.
ಕೋರ್ಟಿಂದ ಇದಾಗುತ್ತೆ.
ಇದನ್ನ ಬ- ಜ- ಇವ್ರಿಗೆ ಕೊಡ್ಬೇಕಾ? ತಮಿಳ್ ಕಾಲೋನಿಯವ್ರಿಗೆ ಅಂತಾನೆ ಮಾಡಿರೋದೇನ ಇದು? ಇಲ್ಲ ಸ್ಲಮ್ ಸ್ಲಮ್ ಬೋರ್ಡ್ ಇಂದ ಬೇರೆ?
ತಮಿಳ್ ಕಾಲೋನಿ.
ಹಾಂ, ಬೇರೆ ಯಾರಿಗೂ ಕೊಡಕ್ ಬರಲ್ಲ ಇದು. ಸರ್, ಹೆಸರು ನಿಮ್ದು?
ಕುಮಾರ್ ಈಶ್ವರ.
ಕುಮಾರ್ ಈಶ್ವರ್. ಏನಾಗಿದ್ದೀರಿ sir?
A W.
Mandya division?
Mandya sir.
Thank you.